ಎಲ್ಲರಿಗೂ ನಮಸ್ತೆ. ಕೊಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನದ ಬ್ರಹ್ಮಕಲಶ ಸಮಾರಂಭವನ್ನ ನಾವು ನಿನ್ನೆಯೇ ತಾನೇ ಮುಗಿಸಿರುತ್ತೇವೆ. ಆತ್ಮೀಯರೇ, ಎಲ್ಲ ಸದ್ಭಕ್ತರ ಕೊಡುಗೆಯಿಂದ ಅಭೂತಪೂರ್ವವಾದಂತಹ ಕೊಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಮುಖ್ಯವಾಗಿ ನಮ್ಮ ಈ ದೇವಸ್ಥಾನಕ್ಕೆ ಅತ್ಯಂತ ದೊಡ್ಡ ಮಾರ್ಗದರ್ಶನ ಮತ್ತು ಸಹಾಯವನ್ನ ನೀಡಿದಂತಹ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಊರ ಸಮಸ್ತರ ಪರವಾಗಿ ಆತ್ಮೀಯವಾದಂತಹ ಅಭಿವಂದನೆಗಳನ್ನ, ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಪೂಜ್ಯ ಕಾವಂದರು ಚುನಾವಣೆ ನೀತಿ ಸಂಹಿತೆಯ ಆಧಾರದಲ್ಲಿ ನಮ್ಮ ಈ ದೇವಸ್ಥಾನದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನಾನುಕೂಲವಾದದ್ದು ನಮ್ಮ ಭಕ್ತ ಜನರಿಗೆಲ್ಲರಿಗೂ ಕೂಡ ಅತ್ಯಂತ ಬೇಸರದ ಸಂಗತಿ ಅಂತಲೇ ನಾನು ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ನಾವು ಪೂಜ್ಯ ಕಾವಂದರ ಒಂದು ಸುಂದರವಾದಂತಹ ಸಂದೇಶದ ನಿರೀಕ್ಷೆಯಲ್ಲಿದ್ದೆವು. ಆದರೂ ಕೂಡ ನಮಗೆಲ್ಲರಿಗೂ ಒಂದು ಸಂತಸದ ವಿಷಯ ಏನು ಅಂತ ಹೇಳಿದ್ರೆ, ಪೂಜ್ಯ ಕಾವಂದರು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪೂರ್ವದಲ್ಲಿಯೇ ಈ ವಿಚಾರವನ್ನ ತಿಳಿದುಕೊಂಡು ನಮ್ಮ ದೇವಸ್ಥಾನಕ್ಕೆ ಪಾದಾರ್ಪಣೆಯನ್ನ ಮಾಡಿ ಇಲ್ಲಿ ಸೇರಿರುವಂತಹ ಭಕ್ತ ಸಮುದಾಯಕ್ಕೆ ಆಶೀರ್ವಚನವನ್ನ ನೀಡಿ ಹರಸಿದ್ರು. ನನ್ನ ದೃಷ್ಟಿಯಲ್ಲಿ ಕಾರ್ಯಕ್ರಮ ಯಶಸ್ಸು ಆದದ್ದೇ ಪೂಜ್ಯ ಕಾವಂದರ ಅದ್ಭುತವಾದಂತಹ ಸಂದೇಶದಿಂದ. ನಮ್ಮ ಈ ಜೀರ್ಣೋದ್ಧಾರದ ಕಾರ್ಯಗಳಿಗೆ ಪೂಜ್ಯ ಕಾವಂದರು ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ಎಲ್ಲ ಜನರನ್ನು ಹರಿಸ ಹರಸಿದ ಪರಿಣಾಮ ನಮ್ಮ ಈ ದೇವಸ್ಥಾನದಲ್ಲಿ ಎಲ್ಲ ಸದ್ಭಕ್ತರು ಅತ್ಯಂತ ದೊಡ್ಡ ರೀತಿಯಲ್ಲಿ ತೊಡಗಿಸಿಕೊಂಡು ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕುಂಭಾಭಿಷೇಕ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿಕ್ಕೆ ಕಾರಣವಾಗಿದೆ ಅಂತ ತಿಳ್ಕೊಳ್ತಾ ಪೂಜ್ಯ ಕಾವಂದರಿಗೆ ಹೃತ್ಪೂರ್ವಕವಾದಂತಹ ಪ್ರಣಾಮಗಳೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕಳೆದ ಒಂಬತ್ತು ದಿನಗಳಲ್ಲಿ ನಮ್ಮ ಈ ದೇವಳದಲ್ಲಿ ಸರ್ವ ರೀತಿಯ ಕಾರ್ಯಕ್ರಮಗಳನ್ನ ನಾವು ಸಂಘಟಿಸಿದ್ದೇವೆ. ಭಜನಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದಿದೆ. ಭಜನಾ ಕಾರ್ಯಕ್ರಮದ ಸಂಚಾಲಕರುಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಪಾಕಶಾಲೆಯಲ್ಲಿ ಕೊನೆಯ ಒಂದು ದಿವಸ ಸುಮಾರು ಇಪ್ಪತ್ತ ಎರಡು ಕ್ವಿಂಟಾಲ್ ಅಕ್ಕಿಯನ್ನ ನಾವು ಬೇಯಿಸಿದ್ದೇವೆ. ಅಂದ್ರೆ ಸುಮಾರು ಇಪ್ಪತ್ತು ಸಾವಿರ ಜನ ಒಂದೇ ದಿನ ಅನ್ನಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಬಹಳ ಮುಖ್ಯವಾಗಿ ಪಾಕಶಾಲೆಯ ಪ್ರಮುಖರಾಗಿರುವಂತಹ ಅರುಣ್ ಕುಮಾರ್ ರವರು ಬಹಳ ದೊಡ್ಡ ಜವಾಬ್ದಾರಿಯನ್ನ ನಿರ್ವಹಿಸಿದ್ದಾರೆ. ಅವರೊಂದಿಗೆ ಊರವರಾದಂತಹ ಮೋಹನ್ ರವರು ಮತ್ತು ಇತರರು ಸೇರಿಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಪಾಕಶಾಲೆಯವರಿಗೆ, ಅಡುಗೆಯನ್ನ ನಿರ್ವಹಿಸಿದಂತಹ ಪ್ರವೀಣರಿಗೆ ನಾನು ಅತ್ಯಂತ ದೊಡ್ಡ ಅಭಿನಂದನೆಗಳನ್ನ, ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇನೆ. ಸಭಾ ಕಾರ್ಯಕ್ರಮಗಳನ್ನ ನಾವು ಆಲೋಚಿಸಿದ್ರೆ ಸಭಾ ಕಾರ್ಯಕ್ರಮಗಳೆಲ್ಲ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಸಭಾ ಕಾರ್ಯಕ್ರಮದ ಎಲ್ಲ ಸಂಘಟನೆಗಳನ್ನ ಅತ್ಯಂತ ಸುಂದರವಾಗಿ ಜಯರಾಜ್ ಕಡಿರುದ್ಯಾವರವರು ನಿರ್ವಹಿಸಿದ್ದಾರೆ, ನಿರ್ವಹಿಸಿಕೊಟ್ಟಿದ್ದಾರೆ. ಕ್ಲಪ್ತ ಸಮಯದಲ್ಲಿ ಸಭಾ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ, ಮುಗಿದಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉಸ್ತುವಾರಿಯನ್ನ ಅತ್ಯಂತ ಸುಂದರವಾಗಿ ಹಿರಿಯರಾದಂತಹ ಕೇಶವ ಫಡ್ಕೆಯವರು ನಿರ್ವಹಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಮ್ಮ ದೇವಸ್ಥಾನದ ಆಸ್ತಿ ಯಾವುದು ಅಂತ ಹೇಳಿದ್ರೆ ಐವತ್ತೆರಡು ಬೈಲುವಾರು ಸಮಿತಿಗಳು. ಐವತ್ತೆರಡು ಬೈಲುವಾರು ಸಮಿತಿಯ ಸಂಚಾಲಕರು, ಸಹ ಸಂಚಾಲಕರು, ಸದಸ್ಯರು ಕಳೆದ ಒಂಬತ್ತು ದಿನಗಳಲ್ಲಿ ದಿನವೊಂದಕ್ಕೆ ಐನೂರರಂತೆ, ದಿನವೊಂದಕ್ಕೆ ಆರ್ನೂರರಂತೆ ಮತ್ತು ಕೊನೆಯ ದಿನ ಮೂರು ಸಾವಿರ ಕಾರ್ಯಕರ್ತರು ಬಂದು ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರಾಗಿ ದುಡಿದು ಕಾರ್ಯಕ್ರಮವನ್ನ ಸಂಪೂರ್ಣ ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಉಗ್ರಾಣ ಸಮಿತಿಯನ್ನ ನೀವು ವೀಕ್ಷಿಸಿದ್ರೆ ಜತ್ತಣ್ಣಗೌಡರವರ ನೇತೃತ್ವದಲ್ಲಿ ಉಗ್ರಾಣ ಸಮಿತಿಯ ನಿರ್ವಹಣೆ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ. ಬಹಳ ಮುಖ್ಯವಾಗಿ ದೇವಸ್ಥಾನದ ಪ್ರತಿಯೊಂದು ರಂಗದಲ್ಲಿ ಎಲ್ಲರೂ ಮೆಚ್ಚುಗೆಯನ್ನ ಸೂಚಿಸಿದ್ದು ಯಾವುದಕ್ಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಕಂಡು ಬಂದಂತಹ ಸ್ವಚ್ಛತೆಗೆ. ಸ್ವಚ್ಛತೆಯ ಪ್ರಮುಖರಾದಂತಹ ರಾಜೇಶ್ ನಾಗುಂಡಿ ಮತ್ತು ಅವರ ತಂಡದವರು ಮಾಡಿದಂತಹ ಸೇವೆ ಅತ್ಯಂತ ಅದ್ಭುತವಾದದ್ದು. ಬಹಳ ಸುಂದರವಾಗಿ ಪ್ರತಿಯೊಂದು ಕಡೆಯೂ ಸ್ವಚ್ಛತೆಯ ಕಡೆಗೆ ಗಮನವನ್ನ ನೆಟ್ಟಿದ್ದಾರೆ. ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನ ನಿರ್ವಹಿಸಿದ್ದಾರೆ. ನಮ್ಮ ಮತ್ತೊಂದು ಪ್ರಮುಖವಾದ ಅಂಗ ವೈದಿಕ ಸಮಿತಿ. ಯಾವುದೇ ವೈದಿಕ ಕಾರ್ಯಕ್ರಮಗಳಲ್ಲಿ ಕುಂದುಕೊರತೆಗಳು ಬರದಂತೆ ಅತ್ಯಂತ ಸುಂದರವಾಗಿ ಕಾರ್ಯಕ್ರಮವನ್ನ ನಿರ್ವಹಿಸಿಕೊಟ್ಟಂತಹ ಪೂಜ್ಯ ತಂತ್ರಿ ವರ್ಗಕ್ಕೆ ನನ್ನ ಅಭಿನಂದನೆಗಳು. ಸಹಕರಿಸಿದಂತಹ ಉಮೇಶ್ ಕೊಲ್ಲಿಪಾಲು ಇವರಿಗೆ ಆತ್ಮೀಯವಾದಂತಹ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ನಗರಾಲಂಕಾರವನ್ನ ಕೇಳಬೇಡಿ. ಉಮೇಶ್ ಮಾಲೂರು ಅವರ ನೇತೃತ್ವದಲ್ಲಿ ಸ್ವಯಂ ಸೇವಕರು ಮಾಡಿದಂತಹ ಅದ್ಭುತವಾದಂತಹ ನಗರಾಲಂಕಾರ ಇದು ನಿಜಕ್ಕಾಗಿಯೂ ಮೆಚ್ಚುವಂಥದ್ದು. ಬಹಳ ಸುಂದರವಾದಂತಹ ನಗರಾಲಂಕಾರವನ್ನ ನಿರ್ವಹಿಸಿ ನೀಡಿದ್ದಾರೆ. ಚಪ್ಪರಗಳನ್ನ ನೀವು ನೋಡಬಹುದು. ಸುಮಾರು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಚಪ್ಪರವನ್ನ ಹಾಕಿದ್ದಾರೆ. ಚಪ್ಪರದ ಸಂಚಾಲಕರಾದಂತಹ ಕೇಶವ ಎಂ ಕೆ ಮತ್ತು ರಾಜು ಅವರು ಮತ್ತು ಪೂವಪ್ಪಗೌಡ ಅವರು, ಮಹೇಶ್ ಕರಿಯಾಲ್ ಅವರು, ಇವರ ಎಲ್ಲರ ಕೊಡುಗೆಗಳನ್ನ ಮತ್ತು ಸುಮಾರು ಸಾವಿರಾರು ಜನ ಕಾರ್ಯಕರ್ತರ ಒಂದು ಸಂಘಟನೆಯನ್ನ ನಾನು ಮೆಚ್ಚುತ್ತೇನೆ. ಅವರಿಗೆ ವಿಶೇಷವಾದಂತಹ ಅಭಿವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮಹಿಳಾ ವೇದಿಕೆಯ ನೇತೃತ್ವವಂತೂ ಮಾತನಾಡುವುದೇ ಬೇಡ. ದೇವಸ್ಥಾನದ ಮುಂದಿರುವಂತಹ ಅದ್ಭುತವಾದಂತಹ ಧ್ವಜಸ್ತಂಭ, ಇದರ ಕೊಡುಗೆ ಅವರದ್ದು. ಬಹಳ ಮುಖ್ಯವಾಗಿ ಭಜನಾ ಸಮಿತಿಯ ಇಪ್ಪತ್ತೈದು ಲಕ್ಷದ ಕೊಡುಗೆ ಏನು ಜೀರ್ಣೋದ್ಧಾರಕ್ಕೆ ಇದೆ ಅದನ್ನ ಸ್ಮರಿಸ್ತೇನೆ. ವಿಜಯ ಅವರ ನೇತೃತ್ವದಲ್ಲಿ ನಗರಾಭಜಲ ಅವರ ಜೊತೆ ಸಹಕರಿಸಿದಂತಹ ಕೆ ವಾಸುದೇವರಾವ್ ಕಕ್ಕಿನೇಜಿ ಇವರನ್ನು ಕೂಡ ಸದಾ ನಾನು ಸ್ಮರಿಸ್ತೇನೆ. ಬಹಳ ಮುಖ್ಯವಾಗಿ ಇಷ್ಟೆಲ್ಲ ಸಂಘಟನೆಗಳು ಆಗಬೇಕು ಅಂತಾದ್ರೆ ಈ ಎಲ್ಲ ಕಾರ್ಯಕ್ರಮಗಳನ್ನ ಸಂಘಟನೆ ಮಾಡಿದಂತಹ ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತಹ ವಿನಯ ಕುಮಾರ್ ವಿನಯಚಂದ್ರ ಸೇನರಬೆಟ್ಟು ಇವರ ಕೊಡುಗೆ ಅತ್ಯಂತ ಅನನ್ಯವಾದದ್ದು. ಅವರನ್ನು ಕೂಡ ಈ ಕ್ಷಣದಲ್ಲಿ ಸ್ಮರಿಸಿಕೊಳ್ತೇನೆ. ನಮ್ಮ ಬ್ರಹ್ಮಕಲಶ ಸಮಿತಿಯ ಪದಾಧಿಕಾರಿಗಳು, ಮುಖ್ಯವಾಗಿ ಕಾರ್ಯದರ್ಶಿಗಳಾದಂತಹ ದಾಸಪ್ಪಗೌಡರು, ಅವರ ಜೊತೆ ಕೋಶಾಧಿಕಾರಿಗಳಾಗಿದ್ದಂತಹ ವಾಸುದೇವರಾವ್ ಅವರು, ಬಹಳ ದೊಡ್ಡ ತಂಡ ಅತ್ಯಂತ ಶ್ರೇಷ್ಠ ಕೆಲಸವನ್ನ ನಿರ್ವಹಿಸಿರುತ್ತದೆ. ಇನ್ನೊಂದು ಬಹಳ ಮುಖ್ಯವಾದ ಕಾರ್ಯ ಕಾರ್ಯಾಲಯದ ವ್ಯವಸ್ಥೆ. ಮೊನ್ನೆಯ ದೇವಸ್ಥಾನಗಳಲ್ಲಿ ನಿರಂತರವಾಗಿ ಬಂದಂತಹ ಭಕ್ತರಿಂದ ಸಂಗ್ರಹವನ್ನ ಮಾಡಿ ಅವರಿಗೆ ಪ್ರಸಾದವನ್ನು ಕೊಡುವಂತಹ ವ್ಯವಸ್ಥೆ, ಇವುಗಳನ್ನೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ಕಾರ್ಯಾಲಯ ಸಮಿತಿಯನ್ನ ನಿರ್ವಹಣೆ ಮಾಡಿದಂತಹ ಶ್ರೀಯುತ ರಾಧಾಕೃಷ್ಣರಾವ್, ಸುದರ್ಶನ್ ರಾವ್ ಮತ್ತು ಅವರ ಎಂಟೈರ್ ತಂಡಕ್ಕೆ ಮತ್ತು ಪ್ರಾಥಮಿಕ ವ್ಯವಸಾಯ ಸಹಕಾರಿ ಬ್ಯಾಂಕ್ ಬಂಗಾಡಿ ಇದರ ಎಲ್ಲ ನೌಕರ ವೃಂದಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಅವರ ಜೊತೆ ಕೈ ಜೋಡಿಸಿದ ಪ್ರೀತಿಯ ನಲ್ಮೆಯ ಮಕ್ಕಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಬಹಳ ಮುಖ್ಯವಾಗಿ ಅನ್ನದಾನದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದ ಜ್ಯೋತಿ ಲಕ್ಷ್ಮಿ ಕಿಲ್ಲೂರು ಇವರನ್ನ ನಾನು ಸ್ಮರಿಸಿಕೊಳ್ತೇನೆ. ಎಲ್ಲ ವ್ಯವಸ್ಥೆಗಳನ್ನ ಉಸ್ತುವಾರಿ ಮಾಡಿ ಪಾವತಿಯಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿದಂತಹ ಬಿ ಕೆ ಪರಮೇಶ್ವರ ರಾವ್, ಮಮತಾ ಕೊಲ್ಲಿ ಮತ್ತು ಅವರ ತಂಡಕ್ಕೆ ವಿಶೇಷವಾದಂತಹ ಅಭಿವಂದನೆಗಳು, ಅಭಿನಂದನೆಗಳು. ಸಾಮಾಜಿಕ ಜಾಲತಾಣದ ಕೊಡುಗೆ ಅತ್ಯಂತ ದೊಡ್ಡವಾದದ್ದು. ಸುರೇಂದ್ರ ಕೊಲ್ಲಿ ಅವರ ನೇತೃತ್ವದಲ್ಲಿ ಸಾಮಾಜಿಕ ಜಾಲತಾಣವನ್ನ you plus ಮತ್ತು ಸುದ್ದಿವಾಹಿನಿಯ ಎರಡು ಮುಖ್ಯವಾದ ವಾಹಿನಿಗಳಲ್ಲಿ ಪ್ರಚಾರ ಪಡಿಸುವಲ್ಲಿ ಸುರೇಂದ್ರ ಕೊಲ್ಲಿ ಮತ್ತು ಅವರ ತಂಡದ ಕೊಡುಗೆ ಅತ್ಯಂತ ಶ್ರೇಷ್ಠವಾದದ್ದು. ಅವರನ್ನ ಸ್ಮರಿಸಿಕೊಳ್ತೇನೆ. ಬಹಳ ಮುಖ್ಯವಾಗಿ ಇಂದಿನ ದಿನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಪಾರ್ಕಿಂಗ್ಗಳಲ್ಲಿ ಸಾವಿರಾರು ವಾಹನಗಳು ಬಂದಾಗ ಇಲ್ಲಿ ಆದಂತಹ ಯಾವುದೇ ಗೊಂದಲಗಳನ್ನು ನಿವಾರಣೆ ಮಾಡಿ ಪಾರ್ಕಿಂಗ್ ಅನ್ನ ಅತ್ಯಂತ ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. ರಮೇಶ್ ಮಾಂಜಾ ಮತ್ತು ಕಿರಣ್ ಕೊಡ್ಡಿಯಲು ಇವರ ನೇತೃತ್ವದಲ್ಲಿ ಅದ್ಭುತವಾದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಅಭಿವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಮ್ಮ ದೇವಸ್ಥಾನದಲ್ಲಿ ಸಂತೆಯನ್ನ ನಿರ್ವಹಣೆ ಮಾಡಿದ್ರು. ಈ ಸಂತೆಯ ನಿರ್ವಹಣೆಗೆ ನಾವೊಂದು ಸಂಚಾಲಕತ್ವದ ಒಂದು ಉತ್ತಮವಾದಂತಹ ಸಮಿತಿಯನ್ನ ರಚನೆ ಮಾಡಿದೆವು. ಶ್ರೀಯುತ ಸ್ವಸ್ತಿಕ್ ಅವರು ಬಹಳ ಸುಂದರವಾಗಿ ಈ ಸಂತೆಯ ಸಮಿತಿಗಳ ನಿರ್ವಹಣೆಯನ್ನ ಮಾಡಿ ದೇವಸ್ಥಾನಕ್ಕೆ ಒಂದು ಆದಾಯ ಬರುವಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ದರಿಂದ ಅವರಿಗೂ ಕೂಡ ವಿಶೇಷವಾದಂತಹ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪಾನೀಯದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ನಿರಂತರವಾಗಿ ಈ ಬಿಸಿಲ ಬೇಗೆಯಲ್ಲಿ ಮಾಡಿ ನೀಡಿದವರು ಶ್ರೀಯುತ ಸಂದೀಪ್ ಅವರು. ಬಹಳ ಸುಂದರವಾಗಿ ಈ ಪಾನೀಯದ ವ್ಯವಸ್ಥೆಯನ್ನ ಅವರು ಸುಂದರವಾಗಿ ನಿರ್ವಹಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾದಂತಹ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದು ನೀವು ವಿಶೇಷವನ್ನ ನೋಡಿರಬಹುದು. ಮೊನ್ನೆಯ ಕಾರ್ಯಕ್ರಮದಲ್ಲಿ ಒಬ್ಬ ಮಹಿಳೆ ನಮ್ಮ ಅನ್ನಛತ್ರದಲ್ಲಿ ಒಂದು ಆಟೋವನ್ನ ಇಟ್ಟುಕೊಂಡು ಪ್ರತಿಯೊಂದು ಹಂತದಲ್ಲಿ ಯಾರಿಗಾದ್ರೂ ನಡೀಲಿಕ್ಕೆ ಕಷ್ಟ ಆಯ್ತು ಅಂತಾದ್ರೆ, ಸಾಮಾನುಗಳ ಅವಶ್ಯಕತೆ ಉಂಟು ಅಂತಾದ್ರೆ ಅವರು ಅದನ್ನ ಸಾಗಿಸಿ ಕೊಡ್ತಾ ಇದ್ರು ದೇವಸ್ಥಾನದಲ್ಲಿ. ಅದಕ್ಕೆ ಯಾವುದೇ ರೀತಿಯ ಬಾಡಿಗೆಯನ್ನು ಅವರು ಪಡೆದುಕೊಂಡಿರುವುದಿಲ್ಲ. ಅದು ಬಹಳ ವಿಶೇಷ. ಕಳೆದ ಒಂಬತ್ತು ದಿನಗಳಿಂದಲೂ ಕೂಡ ರಿಕ್ಷಾವನ್ನ ಅಲ್ಲಿಯೇ ಇಟ್ಟು ಯಾವುದೇ ಬಾಡಿಗೆಯನ್ನ ಪಡೆಯದೆ ಅಗತ್ಯ ಬಿದ್ದಲ್ಲಿ ಉಗ್ರಾಣದಿಂದ ಪಾಕಶಾಲೆಗೆ ಸಾಮಾನುಗಳನ್ನ ತೆಗೆದುಕೊಂಡು ಹೋಗುವಂಥದ್ದು, ಬಹಳ ಪ್ರಾಯದ ನಡಿಲಿಕ್ಕೆ ಕಷ್ಟ ಆಗುವಂತಹ ಜನರನ್ನ ದೇವಸ್ಥಾನದಿಂದ ಅನ್ನಛತ್ರದಡೆಗೆ ಕರ್ಕೊಂಡು ಹೋಗುವುದನ್ನ ಉಚಿತವಾಗಿ ನಿರ್ವಹಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ಅವರ ಸೇವೆಯನ್ನ ಪರಿಗಣಿಸ್ತೇನೆ. ಅದೇ ರೀತಿ ನಮ್ಮ ಸ್ವಚ್ಛತಾ ವಾಹನ ಪ್ರತಿನಿತ್ಯ ಎರಡು ಹೊತ್ತುಗಳಲ್ಲಿಯೂ ಕೂಡ ಸ್ವಚ್ಛತೆಯನ್ನ ಮಾಡಬೇಕಾಗಿತ್ತು. ಸ್ವಚ್ಛತಾ ವಾಹನವನ್ನ ಒಬ್ಬರು ಉಚಿತವಾಗಿ ನಮಗೆ ನೀಡಿದ್ದಾರೆ. ಒಂಬತ್ತು ದಿನಗಳ ಕಾಲ ಯಾವುದೇ ಬಾಡಿಗೆಯನ್ನ ಪಡೆಯದೆ ಸ್ವಚ್ಛತೆಯನ್ನ ಸಂಪೂರ್ಣವಾಗಿ ನಿರ್ವಹಿಸಿದ್ದಾರೆ. ಅವರನ್ನು ಕೂಡ ನಾನಿಲ್ಲಿ ಸ್ಮರಿಸಿಕೊಳ್ತೇನೆ. ಒಟ್ಟಿನಲ್ಲಿ ಹಲವಷ್ಟು ಜನ ನಾನಾ ರೀತಿಯ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಉಚಿತವಾಗಿ ನೀಡಿದ್ದಾರೆ, ಶ್ರಮವನ್ನ ನೀಡಿದ್ದಾರೆ, ಹಣವನ್ನ ನೀಡಿದ್ದಾರೆ, ಮನಸ್ಸುಗಳನ್ನ ನೀಡಿದ್ದಾರೆ. ಎಲ್ರಿಗೂ ಕೂಡ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಒಟ್ಟಿನಲ್ಲಿ ಸಂಘಟಿತವಾದಂತಹ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಆತ್ಮೀಯರೇ, ಒಂದು ನೆನಪಿಟ್ಟುಕೊಳ್ಳಿ, ಇಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ನೀರಿನ ಅವ್ಯವಸ್ಥೆ ಆದ್ರೆ ಏನಾಗಬಹುದು ಹೇಳಿ? ಎಲ್ಲಿಯೂ ಯಾವ ಕ್ಷಣದಲ್ಲಿಯೂ ಒಂದು ಗಳಿಗೆಯಲ್ಲಿಯೂ ಕೂಡ ಒಂಬತ್ತು ದಿನಗಳ ಕಾಲ ಒಂದು ಕಡೆಯೂ ನಮಗೆ ನೀರಿನ ಅವಶ್ಯಕತೆ ಇನ್ನು ಬೇಕು ಹೇಳುವಂತಹ ಕರೆ ಯಾರಿಂದಲೂ ಬಂದಿರಲಿಲ್ಲ.
ಈ ನೀರಾವರಿ ವ್ಯವಸ್ಥೆಯನ್ನ ರತನ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಾ ತಂಡವೊಂದು ಮಾಡಿದ ವ್ಯವಸ್ಥೆಯನ್ನ ನಾನು ಸದಾ ಸ್ಮರಿಸ್ತೇನೆ. ಯಾವುದೇ ಕ್ಷಣದಲ್ಲಿಯೂ ಕೂಡ ನೀರಾವರಿಗೆ ತೊಂದರೆಯಾಗದಂತೆ ಸಂಪೂರ್ಣ ವ್ಯವಸ್ಥೆಯನ್ನ ಆ ಯುವಕರು ಮಾಡಿದ್ದಾರೆ. ಅದ್ಭುತವಾದಂತಹ ಕೆಲಸವನ್ನ ನಿರ್ವಹಿಸಿದ್ದಾರೆ. ಅಭಿನಂದನೆಗಳು, ಅಭಿವಂದನೆಗಳು. ಮಕ್ಕಳ ಉಜ್ವಲ ಭವಿಷ್ಯ ತಂಡ ದೊಡ್ಡ ರೀತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆಟವಾಡುವಂತಹ ಮಕ್ಕಳು ಇವತ್ತು ನಮಗೆ ಶ್ರಮದಾನಕ್ಕೆ ಕೈಜೋಡಿಸಿದ್ದಾರೆ. ಅವರ ಶ್ರೇಷ್ಠವಾದ ಕೆಲಸವನ್ನ ಇಲ್ಲಿ ಸ್ಮರಿಸಿಕೊಳ್ತೇನೆ. ಅಭಿನಂದನೆಗಳು, ಅಭಿವಂದನೆಗಳು. ಒಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಸಂಘಟಿತವಾದಂತಹ ಪ್ರಯತ್ನ. ನಾನು ಇಲ್ಲಿ ಕೆಲವರ ಹೆಸರನ್ನ ಹೇಳಿರಬಹುದು, ಕೆಲವರ ಹೆಸರನ್ನ ಹೇಳಲಿಕ್ಕೆ ಬಿಟ್ಟಿರಬಹುದು, ಆದ್ರೆ ಖಂಡಿತವಾಗಿಯೂ ಯಾವುದೇ ಉದ್ದೇಶದಿಂದಲ್ಲ. ಎಲ್ಲ ರೀತಿಯಲ್ಲಿ ಸಹಕರಿಸಿದ ಸರ್ವರನ್ನ ನಾನು ಸ್ಮರಿಸಿಕೊಳ್ತೇನೆ. ಕಾರ್ಯಕ್ರಮದ ಯಶಸ್ಸು ಅದು ನಿಮಗೆಲ್ಲರಿಗೂ ಇರಲಿ. ಕಾರ್ಯಕ್ರಮದಲ್ಲಿ ಏನಾದರೂ ತಪ್ಪುಗಳು ಒಪ್ಪುಗಳಾಗಿದ್ರೆ ಅದು ನನಗಿರ್ಲಿ. ಯಾಕೆಂತಂದ್ರೆ ಅಧ್ಯಕ್ಷನ ನೆಲೆಯಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ಅದನ್ನ ಕ್ಷಮಿಸಿ. ಒಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಕರಿಸಿದ ಬೈಲುವಾರು ಸಮಿತಿಯ ಎಲ್ಲ ಸದಸ್ಯರುಗಳಿಗೆ, ಮಹಿಳಾ ವೇದಿಕೆಯ ಎಲ್ಲ ಸದಸ್ಯರುಗಳಿಗೆ, ಮಕ್ಕಳ ಸಮಿತಿಯ ಸದಸ್ಯರುಗಳಿಗೆ, ಭಜನಾ ತಂಡಗಳಿಗೆ, ನಮ್ಮ ಉಪಸಮಿತಿಯ ಎಲ್ಲ ಸಂಚಾಲಕರು ಸಹ ಸಂಚಾಲಕರುಗಳಿಗೆ, ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳು ಸದಸ್ಯರುಗಳಿಗೆ, ಬ್ರಹ್ಮಕಲಶೋತ್ಸವ ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರಿಗೆ, ದೇವಸ್ಥಾನದ ಅರ್ಚಕ ವೃಂದದವರಿಗೆ, ತಂತ್ರಿವದ್ಯದವರಿಗೆ, ಪತ್ರಿಕಾ ಮಾಧ್ಯಮದ ಮಿತ್ರರುಗಳಿಗೆ, ದೃಶ್ಯ ಮಾಧ್ಯಮದ ಮಿತ್ರರುಗಳಿಗೆ ಈ ಸಾಮಾಜಿಕ ಜಾಲತಾಣದ ಮೂಲಕ ಅಭಿವಂದನೆಗಳನ್ನ, ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಅತ್ಯಂತ ಪ್ರಮುಖವಾದ ಕೊನೆಯ ಘಟ್ಟ ಬ್ರಹ್ಮಕಲಶವೆಂಬುದು ಜೀರ್ಣೋದ್ಧಾರವಾದ ನಂತರದ ಕೆಲಸ. ಜೀರ್ಣೋದ್ಧಾರ ಅಭೂತಪೂರ್ವವಾಗಿ ಮೂಡಿಬರಲಿಕ್ಕೆ ಕಾರಣ ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಅಂದು ಪ್ರಾರಂಭಿಸಿದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ದಾಸಪ್ಪ ಗೌಡ್ರು ಮತ್ತು ಅಂದಿನ ವ್ಯವಸ್ಥಾ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿದ್ದ ಮಂಜುನಾಥ್ ಕಾಮತ್ರವರು. ಆದರೆ ಈ ಜೀರ್ಣೋದ್ಧಾರ ಕೆಲಸವನ್ನ ಅಭೂತಪೂರ್ವವಾಗಿ ನಿರ್ವಹಿಸಿದಂತಹ ಇಂದಿನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಕೆ ಲೋಕೇಶ್ ರಾವ್ರವರ ಕೊಡುಗೆ ಅನನ್ಯವಾದದ್ದು, ಶ್ರೇಷ್ಠವಾದದ್ದು, ಯಾವ ಮಾತಿನಲ್ಲೂ ವರ್ಣಿಸಲಾಗದಂಥದ್ದು. ಅವರ ಜೊತೆ ಕೈಜೋಡಿಸಿದಂತಹ ಕಾರ್ಯದರ್ಶಿಗಳಿಗೆ ಮತ್ತು ಸದಸ್ಯರುಗಳಿಗೆ ಮತ್ತು ಬಹಳ ಮುಖ್ಯವಾಗಿ ಅಂದಿನ ದಿನ ಈ ಹೊಸ ಜೀರ್ಣೋದ್ಧಾರ ಸಮಿತಿ ನಿರ್ಮಾಣವಾಗುವ ಸಮಯದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ ಕೆ ವಾಸುದೇವರಾವ್ರವರ ಕೊಡುಗೆಯನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸ್ಮರಿಸಿಕೊಳ್ತಾ ಎಲ್ಲ ರೀತಿಯಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಸರ್ವ ಬಂಧುಗಳಿಗೆ, ಸ್ವಯಂ ಸೇವಕರಿಗೆ, ಸರ್ವರಿಗೆ ಆತ್ಮೀಯವಾದಂತಹ ನಮಸ್ಕಾರಗಳನ್ನು ತಿಳಿಸ್ತಾ, ಎಲ್ಲಿಯಾದರೂ ಯಾರಿಗಾದರೂ ತಪ್ಪಿನಿಂದ ಅಥವಾ ಕಣ್ತಪ್ಪಿನಿಂದ ನನ್ನ ಧನ್ಯವಾದವನ್ನ ಹೇಳಲು ಬಿಟ್ಟಿದ್ರೆ ಕ್ಷಮಿಸಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸರ್ವ ರೀತಿಯ ಸಹಕಾರವನ್ನ ನೀಡಿದ ಎಲ್ಲರನ್ನ ಸ್ಮರಿಸಿಕೊಳ್ತಾ, ಬಹಳ ಮುಖ್ಯವಾಗಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ ಅತಿಥಿಗಳಿಗೆ, ಗುರುವರಿಯರುಗಳಿಗೆ, ಸರ್ವರನ್ನ ಈ ಕ್ಷಣದಲ್ಲಿ ನೆನಪಿಸಿಕೊಳ್ತಾ ಎಲ್ಲರ ಸಂಘಟಿತ ಪ್ರಯತ್ನದಿಂದಾಗಿ ಕೊಲ್ಲಿ ತಾಯಿಯ ಭವ್ಯವಾದ ದೇವಸ್ಥಾನ ನಿರ್ಮಾಣಗೊಂಡಿದೆ. ಭವ್ಯ ದೇವಸ್ಥಾನದಲ್ಲಿ ಸದಾ ಸೇವೆಗಳು, ಚಟುವಟಿಕೆಗಳು ಆಗಬೇಕು ಅಂತಿದ್ರೆ ಭಕ್ತರಾದ ನಾವು ನೀವೆಲ್ಲರ ದೇವಸ್ಥಾನಕ್ಕೆ ಬರಬೇಕು, ಇಲ್ಲಿ ಭಾಗವಹಿಸಬೇಕು ಹೇಳುವಂತಹ ವಿನಂತಿಯನ್ನ ಪ್ರೀತಿಪೂರ್ವಕವಾಗಿ ಮಾಡ್ತಾ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.